ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮೇಷ ರಾಶಿಯವರ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಮಾರ್ಚ್ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಮೇಷ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮಾರ್ಚ್ ತಿಂಗಳು ನಿಮಗೆ ಮೊದಲಾರ್ಧದಲ್ಲಿ ಹೆಚ್ಚು ಅನುಕೂಲಕರವಾಗಿರುತ್ತದೆ ಮತ್ತು ದ್ವಿತೀಯಾರ್ಧದಲ್ಲಿ ತುಲನಾತ್ಮಕವಾಗಿ ಕಡಿಮೆ ಅನುಕೂಲಕರವಾಗಿರುತ್ತದೆ. ಮಾಸಿಕ ಜಾತಕ ಎರಡು ಸಾವಿರ ಇಪ್ಪತ್ನಾಲ್ಕರ ಪ್ರಕಾರ ವೃತ್ತಿಯ ದೃಷ್ಟಿಕೋನದಿಂದ ತಿಂಗಳ ಆರಂಭವು ಅನುಕೂಲಕರವಾಗಿರುತ್ತದೆ. ಮಂಗಳ ಗ್ರಹವು ಉಚ್ಚಾಯ ಸ್ಥಿತಿಯಲ್ಲಿದ್ದು ಹತ್ತನೇ ಮನೆಯಲ್ಲಿ ಕುಳಿತುಕೊಳ್ಳುವುದರಿಂದ ಶುಕ್ರನು ಅದರೊಂದಿಗೆ ಇರುತ್ತಾನೆ. ನಿಮ್ಮ ಉದ್ಯೋಗದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತೀರಿ ಮತ್ತು ಇದು ನಿಮ್ಮ ವೃತ್ತಿ ಜೀವನದಲ್ಲಿ ಉತ್ತಮ ಸ್ಥಾನವನ್ನು ಪಡೆಯಲು ಕಾರಣವಾಗುತ್ತದೆ. ಆದಾಗ್ಯೂ ತಿಂಗಳ ಉತ್ತರಾರ್ಧದಲ್ಲಿ ಕುಂಭ ಮತ್ತು ಮಂಗಳ ಮತ್ತು ಮಾರ್ಚ್ ಹದಿನೈದರಿಂದ ಹನ್ನೊಂದನೇ ಮನೆಯಲ್ಲಿ ಮತ್ತು ಆರನೇ ಮನೆಯಲ್ಲಿ ಎದುರಾಳಿಗಳನ್ನು ಸೋಲಿಸುವ ಶಕ್ತಿಯನ್ನು ನೀಡುತ್ತದೆ. ಉದ್ಯಮಿಗಳಿಗೆ ತಿಂಗಳು ಅನುಕೂಲಕರವಾಗಿರುತ್ತದೆ. ನಿಮ್ಮ ಅಂತಃಪ್ರಜ್ಞೆಯ ಸರಿಯಾದ ಪ್ರಯೋಜನವನ್ನು ಪಡೆದುಕೊಳ್ಳಿ ಮತ್ತು ದೇವಗುರು ಗುರುವಿನ ಕೃಪೆಯೊಂದಿಗೆ ತಿಂಗಳು ಪೂರ್ತಿ ಅಧ್ಯಯನವನ್ನು ಪೂರ್ಣಗೊಳಿಸಿ. ಆರನೇ ಮನೆಯಲ್ಲಿ ಕೇತುವಿನ ಉಪಸ್ಥಿತಿಯು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸರಿಯಾದ ಪ್ರಯತ್ನವನ್ನು ಖಚಿತಪಡಿಸುತ್ತದೆ. ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ತಿಂಗಳು ಮಧ್ಯಮವಾಗಿರುತ್ತದೆ. ನಾಲ್ಕನೇ ಮನೆಯ ಮೇಲೆ ಮಂಗಳ ಮತ್ತು ಶುಕ್ರ ಗ್ರಹಗಳ ಪ್ರಭಾವ ಸಂಬಂಧದಲ್ಲಿನ ಯಾವುದೇ ರೀತಿಯ ಉದ್ವೇಗವನ್ನು ಕಡಿಮೆ ಮಾಡುತ್ತದೆ ಮತ್ತು ಪ್ರೀತಿಯ ಪ್ರಮಾಣವನ್ನು ಹೆಚ್ಚಿಸುತ್ತದೆ, ಸಣ್ಣ ತೊಂದರೆಗಳನ್ನು ಬಿಟ್ಟುಬಿಡುತ್ತದೆ. ನಾವು ಪ್ರೀತಿಯ ವ್ಯವಹಾರಗಳ ಬಗ್ಗೆ ಮಾತನಾಡುವಾಗ ತಿಂಗಳ ಪ್ರಾರಂಭವು ಸ್ವಲ್ಪ ದುರ್ಬಲವಾಗಿರುತ್ತದೆ. ಸೂರ್ಯ, ಶನಿ, ಬುಧ, ಮಂಗಳ ಮತ್ತು ಗುರುಗಳಂತಹ ವಿವಿಧ ಗ್ರಹಗಳ ಸಂಯೋಜನೆಯು ಐದನೇ ಮನೆಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಪ್ರೇಮ ಸಂಬಂಧದಲ್ಲಿ ವಿವಿಧ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ನಾವು ವಿವಾಹಿತರ ಬಗ್ಗೆ ಮಾತನಾಡುವಾಗ ದೇವಗುರು ಗುರುವು ತಿಂಗಳು ಪೂರ್ತಿ ಏಳನೇ ಮನೆಯ ಮೇಲೆ ಸೂಕ್ಷ್ಮವಾಗಿ ಗಮನಹರಿಸುತ್ತಾನೆ ಮತ್ತು ಇದರಿಂದಾಗಿ ನೀವು ವೈವಾಹಿಕ ಜೀವನದಲ್ಲಿ ಸಂಪೂರ್ಣ ಸಂತೋಷವನ್ನು ಪಡೆಯುತ್ತೀರಿ. ಆರ್ಥಿಕ ದೃಷ್ಟಿಕೋನದಿಂದ ರಾಶಿಚಕ್ರ ಚಿಹ್ನೆಯ ಸ್ಥಳೀಯರಿಗೆ ತಿಂಗಳು ಅನುಕೂಲಕರವಾಗಿರುತ್ತದೆ. ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಒಂದು ವಿಷಯವೆಂದರೆ ಇಡೀ ತಿಂಗಳು ರಾಹು ಹನ್ನೆರಡನೇ ಮನೆಯಲ್ಲಿರುತ್ತಾನೆ ಮತ್ತು ಅದರ ಕಾರಣದಿಂದಾಗಿ ಸ್ಥಳೀಯರು ನಿರೀಕ್ಷೆಗಿಂತ ಹೆಚ್ಚು ಖರ್ಚು ಮಾಡಲು ಪ್ರಾರಂಭಿಸುತ್ತಾರೆ. ಮಾರ್ಚ್ ತಿಂಗಳಲ್ಲಿ ಖರ್ಚುಗಳನ್ನು ಹೊರತುಪಡಿಸಿ ಆದಾಯದ ಮಟ್ಟವು ಹೆಚ್ಚಾಗುತ್ತದೆ. ಆರೋಗ್ಯ ಉದ್ದೇಶಗಳಿಗಾಗಿ ತಿಂಗಳು ಮಧ್ಯಮವಾಗಿರುತ್ತದೆ. ನಿದ್ರೆಗೆ ಸಂಬಂಧಿಸಿದ ಯಾವುದೇ ರೀತಿಯ ಸಮಸ್ಯೆ, ಕಣ್ಣುಗಳಲ್ಲಿನ ತೊಂದರೆ ಮತ್ತು ಹೊಟ್ಟೆಯ ಕಾಯಿಲೆಗಳು ನಿಮ್ಮನ್ನು ಕಾಡಬಹುದು. ನಿಮ್ಮ ಆರೋಗ್ಯದ ಬಗ್ಗೆ ಸರಿಯಾದ ಕಾಳಜಿಯನ್ನು ತೆಗೆದುಕೊಳ್ಳಿ. ಮಾರ್ಚ್ ಮೇಷ ರಾಶಿಯ ಸ್ಥಳೀಯರಿಗೆ ಉಪಕ್ರಮಗಳಲ್ಲಿ ಯಶಸ್ಸನ್ನು ತರಬಹುದು. ಸಮರ್ಪಣೆ ಮತ್ತು ಕಠಿಣ ಪರಿಶ್ರಮ ಅಂತಿಮವಾಗಿ ಫಲ ನೀಡುತ್ತದೆ. ಇದು ವೃತ್ತಿಪರ ರಂಗದಲ್ಲಿ ಮನ್ನಣೆಯನ್ನು ನೀಡಬಹುದು.
ಇತರರು ತಮ್ಮ ನಾಯಕತ್ವದ ಗುಣಗಳನ್ನು ಗುರುತಿಸುವುದರಿಂದ ಅವರ ಉದ್ಯೋಗದಲ್ಲಿ ಸ್ಥಳೀಯರ ಅಧಿಕಾರವು ಹೆಚ್ಚಾಗುತ್ತದೆ. ಮಾರ್ಚ್ ಮೇಷ ರಾಶಿಯ ಸ್ಥಳೀಯರ ವೈಯಕ್ತಿಕ ಜೀವನದಲ್ಲಿ ಹೆಚ್ಚಿನ ಸೌಕರ್ಯವನ್ನು ತರುತ್ತದೆ. ವ್ಯಕ್ತಿಯು ಅಂತಿಮವಾಗಿ ಆ ಕನಸಿನ ಮನೆಯನ್ನು ಖರೀದಿಸಬಹುದು ಅಥವಾ ಅವರ ವಾಹನವನ್ನು ನವೀಕರಿಸಬಹುದು. ಅದು ಸಂತೋಷ ಮತ್ತು ಸಂತೋಷವನ್ನು ತರುತ್ತದೆ. ಆಳವಾದ ಆಧ್ಯಾತ್ಮಿಕ ಒಲವು ಅವರನ್ನು ಧ್ಯಾನ ಮತ್ತು ಇತರ ಧಾರ್ಮಿಕ ಆಚರಣೆಗಳಿಗೆ ಆಕರ್ಷಿಸುತ್ತದೆ. ಆಂತರಿಕ ಪ್ರಯಾಣವು ಅವರಿಗೆ ಜೀವನದಲ್ಲಿ ತೃಪ್ತಿಯ ಭಾವವನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಆದಾಗ್ಯೂ, ಮಾರ್ಚ್ ಮಕ್ಕಳೊಂದಿಗಿನ ಸಂಬಂಧಗಳಲ್ಲಿ ಸವಾಲುಗಳನ್ನು ಎದುರಿಸಬಹುದು. ಈ ತಿಂಗಳು ತಪ್ಪು ತಿಳುವಳಿಕೆ, ಘರ್ಷಣೆಗಳು ಅಥವಾ ಭಾವನಾತ್ಮಕ ಅಂತರವೂ ಸಾಧ್ಯ. ವ್ಯಕ್ತಿಯು ತೊಂದರೆಗೊಳಗಾದ ನಿದ್ರೆಗೆ ಸಾಕ್ಷಿಯಾಗಬೇಕು. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ವೃತ್ತಿಪರ ವಲಯದಲ್ಲಿ ಸಂಭಾವ್ಯ ಪ್ರಣಯವು ಅರಳಬಹುದು. ಈ ಹೊಸ ಸಂಪರ್ಕಗಳನ್ನು ಎಚ್ಚರಿಕೆಯಿಂದ ಸಂಪರ್ಕಿಸಲು ಸಲಹೆ ನೀಡಲಾಗುತ್ತದೆ, ಏಕೆಂದರೆ ಕೆಲವು ಮೋಸ ಮತ್ತು ಸುಳ್ಳು ಭರವಸೆಗಳು ಒಳಗೊಂಡಿರುತ್ತವೆ. ಬದ್ಧ ಸಂಬಂಧದಲ್ಲಿರುವವರಿಗೆ ಮಾರ್ಚ್ ಹೆಚ್ಚಿದ ಅನ್ಯೋನ್ಯತೆ ಮತ್ತು ಹಂಚಿಕೊಂಡ ಸಂತೋಷದ ತಿಂಗಳು ಭರವಸೆ ನೀಡುತ್ತದೆ. ಕ್ರಿಯೆಗಳು ಮತ್ತು ಪದಗಳ ಮೂಲಕ ಪ್ರೀತಿಯನ್ನು ಪೋಷಿಸುವುದು ಮತ್ತು ವ್ಯಕ್ತಪಡಿಸುವುದು ಬಂಧವನ್ನು ಗಾಢವಾಗಿಸುತ್ತದೆ. ಆದಾಗ್ಯೂ, ಮೇಷರಾಶಿಯ ಕೆಲವು ಸ್ಥಳೀಯರಿಗೆ ಸಂಭಾವ್ಯ ಅಹಂಕಾರದ ಘರ್ಷಣೆಗಳು ಸಹ ಇರಬಹುದು. ಉರಿಯುತ್ತಿರುವ ಚೈತನ್ಯ ಮತ್ತು ಸ್ವಾತಂತ್ರ್ಯವು ಸಂಭಾವ್ಯ ಪಾಲುದಾರರೊಂದಿಗೆ ತಪ್ಪುಗ್ರಹಿಕೆಗಳು ಮತ್ತು ಘರ್ಷಣೆಗಳಿಗೆ ಕಾರಣವಾಗಬಹುದು. ಸಕಾರಾತ್ಮಕ ಟಿಪ್ಪಣಿಯಲ್ಲಿ ಸುಧಾರಿತ ಕುಟುಂಬ ಸಂಬಂಧಗಳು ಕಾರ್ಡ್ಗಳಲ್ಲಿವೆ. ಬೆಂಬಲದ ಸಂಭಾಷಣೆಗಳು, ಹಂಚಿದ ಸಂತೋಷ ಮತ್ತು ಕುಟುಂಬದ ವಲಯದಲ್ಲಿ ಸೇರಿರುವ ಭಾವನೆಯನ್ನು ನಿರೀಕ್ಷಿಸಿ. ವಿವಾಹಿತ ಮೇಷರಾಶಿಯವರು ಧಾರ್ಮಿಕ ಅಥವಾ ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಸಂಗಾತಿಯೊಂದಿಗೆ ಹೆಚ್ಚಿದ ಸಾಮರಸ್ಯವನ್ನು ಕಂಡುಕೊಳ್ಳಬಹುದು. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ಮಾರ್ಚ್ನಲ್ಲಿ ವ್ಯವಹಾರದಲ್ಲಿ ಮೇಷರಾಶಿಯ ವ್ಯಕ್ತಿಗಳು ಉತ್ತಮ ಅವಧಿಯನ್ನು ಅನುಭವಿಸಬಹುದು. ಅಲ್ಲಿ ಕಾರ್ಯತಂತ್ರದ ಪಾಲುದಾರರು ತಮ್ಮ ದೃಷ್ಟಿ ಮತ್ತು ಗುರಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಬಹುದು. ಇದು ಹೊಸ ಬಾಗಿಲುಗಳನ್ನು ತೆರೆಯುತ್ತದೆ ಮತ್ತು ವ್ಯವಹಾರವನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಪ್ರಮುಖ ಪಾಲುದಾರರೊಂದಿಗಿನ ವ್ಯವಹಾರಗಳು ಯಶಸ್ವಿಯಾಗುವುದರಿಂದ ಸಂತೋಷದ ಭಾವನೆಯನ್ನು ಅನುಭವಿಸಲಾಗುತ್ತದೆ. ಮೇಷರಾಶಿಯವರ ಹಿಂದಿನ ಕಠಿಣ ಪರಿಶ್ರಮ ಮತ್ತು ಸಮಾಲೋಚನಾ ಕೌಶಲ್ಯಗಳು ಈಗ ಫಲಪ್ರದವಾಗಿವೆ. ಆದಾಗ್ಯೂ, ವಿಭಿನ್ನ ಆದ್ಯತೆಗಳಿಂದಾಗಿ ಉದ್ಯೋಗಿಗಳೊಂದಿಗೆ ಘರ್ಷಣೆ ಉಂಟಾಗಬಹುದು. ಕೆಲಸದ ಸ್ಥಳದಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಈ ಸಂದರ್ಭಗಳನ್ನು ತಾಳ್ಮೆ ಮತ್ತು ಸಹಾನುಭೂತಿಯಿಂದ ಸಮೀಪಿಸಲು ಮೇಷರಾಶಿಯ ಸ್ಥಳೀಯರಿಗೆ ಸಲಹೆ ನೀಡಲಾಗುತ್ತದೆ. ಸಾಂದರ್ಭಿಕ ಭಿನ್ನಾಭಿಪ್ರಾಯಗಳ ಹೊರತಾಗಿಯೂ ಈ ತಿಂಗಳು ಸ್ಥಳೀಯರಿಗೆ ಗಮನಾರ್ಹ ಯಶಸ್ಸು ಮತ್ತು ಲಾಭವನ್ನು ನೀಡುತ್ತದೆ. ಅವರ ಸಮರ್ಪಣೆ, ಕಾರ್ಯತಂತ್ರದ ನಿರ್ಧಾರಗಳು ಮತ್ತು ಸಹಯೋಗದ ಮನೋಭಾವವು ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾಗಿ ಪಾವತಿಸುತ್ತದೆ. ತಿಂಗಳು ಆಕರ್ಷಕ ಹೂಡಿಕೆಗಳಿಗೆ ಅವಕಾಶಗಳನ್ನು ಒದಗಿಸುತ್ತದೆ. ಇದು ಎಚ್ಚರಿಕೆಯಿಂದ ಹಣಕಾಸಿನ ಪರಿಗಣನೆಗಳು ಮತ್ತು ಲೆಕ್ಕಾಚಾರದ ವಿಧಾನದ ಅಗತ್ಯವಿರುತ್ತದೆ. ಕಾರ್ಯಾಚರಣೆಗಳ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ಪಡೆಯುವುದು ಮೇಷರಾಶಿಯ ಸ್ಥಳೀಯರಿಗೆ ಸಹ ನಿರೀಕ್ಷಿಸಲಾಗಿದೆ. ಪ್ರಕ್ರಿಯೆಗಳನ್ನು ಸುಗಮಗೊಳಿಸುವುದು ಮತ್ತು ನಾಯಕತ್ವದ ಸಾಮರ್ಥ್ಯಗಳಲ್ಲಿ ವಿಶ್ವಾಸವನ್ನು ಹೆಚ್ಚಿಸುವುದು ಉತ್ತಮ ನಿರ್ವಹಣೆಯ ವ್ಯವಹಾರಕ್ಕೆ ಕೊಡುಗೆ ನೀಡುತ್ತದೆ. ಇದು ದಕ್ಷತೆ ಮತ್ತು ಉತ್ಪಾದಕತೆಗೆ ಕಾರಣವಾಗಬಹುದು. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಮೇಷರಾಶಿಯ ಸ್ಥಳೀಯರಿಗೆ ಹಣಕಾಸಿನ ಅವಕಾಶಗಳಿಗೆ ಸಂಬಂಧಿಸಿದಂತೆ ಮಾರ್ಚ್ ರೋಮಾಂಚಕ ಮಾರ್ಗವನ್ನು ಭರವಸೆ ನೀಡುತ್ತದೆ. ಅವರ ವೃತ್ತಿಜೀವನದಲ್ಲಿ ಸಮರ್ಪಣೆ ಮತ್ತು ಕಠಿಣ ಪರಿಶ್ರಮವು ಅಂತಿಮವಾಗಿ ಫಲ ನೀಡುತ್ತದೆ. ಬಡ್ತಿಗಳು, ಬೋನಸ್ಗಳು ಮತ್ತು ಆಕರ್ಷಕ ಒಪ್ಪಂದಗಳ ಮೂಲಕ ಆದಾಯದಲ್ಲಿ ಗಮನಾರ್ಹ ಏರಿಕೆಗೆ ಕಾರಣವಾಗುತ್ತದೆ. ಕೌಶಲ್ಯಗಳ ಮೇಲೆ ಕೇಂದ್ರೀಕರಿಸುವುದು, ಸಾಲಗಳನ್ನು ಪಾವತಿಸುವುದು ಮತ್ತು ಭವಿಷ್ಯಕ್ಕಾಗಿ ಹಣಕಾಸಿನ ನೆಲೆಯನ್ನು ರಚಿಸುವುದನ್ನು ಪರಿಗಣಿಸುವುದು ಸೂಕ್ತವಾಗಿದೆ. ಈ ತಿಂಗಳು ಉತ್ತರಾಧಿಕಾರದಂತಹ ಅನಿರೀಕ್ಷಿತ ಮೂಲಗಳ ಮೂಲಕ ವಿನ್ಪಾಲ್ಗಳನ್ನು ತರುತ್ತದೆ ಅಥವಾ ಅದೃಷ್ಟದ ಡ್ರಾದಿಂದ ಗೆಲ್ಲುತ್ತದೆ. ಇದು ರೋಮಾಂಚನಕಾರಿಯಾಗಿದ್ದರೂ ಖರ್ಚು ಮಾಡುವಲ್ಲಿ ಸ್ವಲ್ಪ ವಿವೇಕವನ್ನು ವ್ಯಾಯಾಮ ಮಾಡುವುದು ಸಹ ಒತ್ತಿ ಹೇಳುತ್ತದೆ. ಮೇಷ ರಾಶಿಯ ಸ್ಥಳೀಯರ ಉರಿಯುತ್ತಿರುವ ಚೈತನ್ಯವು ಅವರನ್ನು ಊಹಾತ್ಮಕ ಉದ್ಯಮಗಳನ್ನು ಮುಂದುವರಿಸಲು ಪ್ರಚೋದಿಸಬಹುದು. ಲೆಕ್ಕಾಚಾರದ ಅಪಾಯಗಳು ಉತ್ತಮ ಪ್ರತಿಫಲಗಳಿಗೆ ಕಾರಣವಾಗಬಹುದು. ಎಚ್ಚರಿಕೆ ಅಗತ್ಯ. ದಾಖಲೆಗಳು, ಕಾನೂನು ಶುಲ್ಕಗಳು ಮತ್ತು ಅವರ ಮಕ್ಕಳ ಶಿಕ್ಷಣ ಚಟುವಟಿಕೆಗಳಿಗೆ ಸಂಬಂಧಿಸಿದ ಸಂಭಾವ್ಯ ವೆಚ್ಚಗಳಿಗಾಗಿ ಅವರು ಸಿದ್ಧರಾಗಿರಬೇಕು. ಈ ವೆಚ್ಚಗಳು ಅನಿವಾರ್ಯವಾಗಿದ್ದರೂ ಯೋಜನೆ ಮತ್ತು ಬಜೆಟ್ ಸೂಕ್ತವಾಗಿ ನಿರ್ಣಾಯಕವಾಗಿದೆ. ಅನಗತ್ಯ ವಿಷಯಗಳ ಮೇಲೆ ಅಗತ್ಯ ಅಗತ್ಯಗಳಿಗಾಗಿ ಹಣವನ್ನು ನಿಯೋಜಿಸುವುದು ಮತ್ತು ಮಕ್ಕಳ ಶಿಕ್ಷಣಕ್ಕಾಗಿ ವಿದ್ಯಾರ್ಥಿವೇತನ ಅಥವಾ ಹಣಕಾಸಿನ ಸಹಾಯದಂತಹ ಆಯ್ಕೆಗಳನ್ನು ಅನ್ವೇಷಿಸುವುದು ಹಣಕಾಸಿನ ಸಮಸ್ಯೆಗಳನ್ನು ನಿರ್ವಹಿಸುವಲ್ಲಿ ಬುದ್ಧಿವಂತವಾಗಿದೆ. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ಮಾರ್ಚ್ನಲ್ಲಿ ಮೇಷರಾಶಿಯು ಸಾಮಾನ್ಯವಾಗಿ ಆರಾಮದಾಯಕ ಕೆಲಸದ ವಾತಾವರಣವನ್ನು ಅನುಭವಿಸುತ್ತದೆ. ಹೊಸ ಪಾತ್ರದಲ್ಲಿ ನೆಲೆಗೊಳ್ಳುವುದು ಮತ್ತು ಸಾಧನೆಯ ಪ್ರಜ್ಞೆಯನ್ನು ಆನಂದಿಸುವುದು ಮಾರ್ಚ್ನಲ್ಲಿ ಕಾರ್ಡ್ಗಳಲ್ಲಿದೆ. ಆದಾಗ್ಯೂ ಪರಿಸರವು ಬಾಸ್ನೊಂದಿಗೆ ಸಂಭಾವ್ಯ ಘರ್ಷಣೆಯನ್ನು ತರಬಹುದು. ಮೇಷರಾಶಿಯ ಸ್ಥಳೀಯರ ಸ್ವತಂತ್ರ ಮನೋಭಾವ ಮತ್ತು ಸ್ವಾಯತ್ತತೆಯ ಬಯಕೆಯು ಅವರನ್ನು ನಿರ್ದೇಶನಗಳು ಅಥವಾ ನಿರೀಕ್ಷೆಗಳ ವಿರುದ್ಧ ಬಂಡಾಯವೆಬ್ಬಿಸಬಹುದು. ಭಿನ್ನಾಭಿಪ್ರಾಯಗಳ ಸಂದರ್ಭದಲ್ಲಿ ಸಾಮಾನ್ಯ ನೆಲೆಯನ್ನು ಕಂಡುಕೊಳ್ಳಲು ರಾಜತಾಂತ್ರಿಕ ವಿಧಾನವನ್ನು ಸಲಹೆ ಮಾಡಲಾಗುತ್ತದೆ. ಸಕಾರಾತ್ಮಕ ಟಿಪ್ಪಣಿಯಲ್ಲಿ ಈ ತಿಂಗಳು ಸಹೋದ್ಯೋಗಿಗಳೊಂದಿಗೆ ಸಹಯೋಗದ ಮೂಲಕ ಗಣನೀಯ ಯಶಸ್ಸು ಮತ್ತು ಲಾಭಗಳನ್ನು ನೀಡುತ್ತದೆ. ಹೆಚ್ಚುವರಿಯಾಗಿ ತಿಂಗಳು ಅನುಭವಿ ಮಾರ್ಗದರ್ಶಕರಿಂದ ಅಮೂಲ್ಯವಾದ ಮಾರ್ಗದರ್ಶನ ಮತ್ತು ಬೆಂಬಲವನ್ನು ತರುತ್ತದೆ. ಮೇಷ ರಾಶಿಯನ್ನು ಅವರ ಸಲಹೆಗೆ ಮುಕ್ತವಾಗಿರಲು ಪ್ರೋತ್ಸಾಹಿಸಲಾಗುತ್ತದೆ. ಅವರ ಬುದ್ಧಿವಂತಿಕೆ ಮತ್ತು ಅನುಭವದಿಂದ ಕಲಿಯುವುದು. ಕಠಿಣ ಪರಿಶ್ರಮದ ಪರಿಣಾಮವಾಗಿ ವೃತ್ತಿಯಲ್ಲಿ ಹೆಚ್ಚಿನ ಅಧಿಕಾರವು ಸಾಕ್ಷಿಯಾಗುತ್ತದೆ. ಇದು ಜವಾಬ್ದಾರಿಯುತ ನಾಯಕತ್ವದ ಪಾತ್ರಗಳು ಮತ್ತು ಹೆಚ್ಚಿನ ಜವಾಬ್ದಾರಿಯ ರೂಪದಲ್ಲಿ ಪ್ರಕಟವಾಗಬಹುದು. ಇದು ಅವರ ಗೆಳೆಯರ ಗೌರವ ಮತ್ತು ಮೆಚ್ಚುಗೆಯನ್ನು ಸಹ ಪಡೆಯಬಹುದು. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ಮಾರ್ಚ್ನಲ್ಲಿ ಮೇಷರಾಶಿಯ ವಿದ್ಯಾರ್ಥಿಗಳು ವರ್ಧಿತ ಮಾನಸಿಕ ಸ್ಪಷ್ಟತೆ ಮತ್ತು ಗಮನವನ್ನು ಅನುಭವಿಸಬಹುದು. ಇದು ಸಂಕೀರ್ಣ ಪರಿಕಲ್ಪನೆಗಳನ್ನು ನಿಭಾಯಿಸಲು ಮತ್ತು ಅಧ್ಯಯನದಲ್ಲಿ ಉತ್ಕೃಷ್ಟಗೊಳಿಸಲು ಸೂಕ್ತವಾದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಜ್ಞಾನದ ಹೀರಿಕೊಳ್ಳುವಿಕೆಯು ಸಾರ್ವಕಾಲಿಕ ಎತ್ತರದಲ್ಲಿದೆ, ಶೈಕ್ಷಣಿಕ ಯಶಸ್ಸಿಗೆ ಅವಕಾಶಗಳನ್ನು ಒದಗಿಸುತ್ತದೆ. ಸಂಶೋಧನಾ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಪ್ರಗತಿ ನಿಧಾನವಾಗಬಹುದು, ಆದರೆ ಪರಿಶ್ರಮ ಮತ್ತು ಸಮರ್ಪಣೆ ಪ್ರಗತಿಗೆ ಮಾರ್ಗದರ್ಶಿ ಅಂಶಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಶೈಕ್ಷಣಿಕ ಅನ್ವೇಷಣೆಗಳಿಗೆ ಬದ್ಧವಾಗಿರುವುದು ಅತ್ಯಗತ್ಯ. ಮಾರ್ಚ್ ಕೆಲವು ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ವಿದೇಶಗಳಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯಲು ಉತ್ತೇಜಕ ಅವಕಾಶಗಳನ್ನು ತರುತ್ತದೆ. ವಿದ್ಯಾರ್ಥಿ ವೇತನ ಕಾರ್ಯಕ್ರಮಗಳು ಮತ್ತು ವೈಯಕ್ತಿಕ ಸಂಪರ್ಕಗಳು ಹೊಸ ಶೈಕ್ಷಣಿಕ ಭೂದೃಷ್ಟಿಗಳಿಗೆ ಬಾಗಿಲು ತೆರೆಯಬಹುದು. ಹೆಚ್ಚಿನ ಹೀರಿಕೊಳ್ಳುವ ಸಾಮರ್ಥ್ಯದ ಹೊರತಾಗಿಯೂ ಈ ತಿಂಗಳಲ್ಲಿ ಯಶಸ್ಸನ್ನು ಸವಿಯಲು ಹೆಚ್ಚಿದ ಗಮನ ಮತ್ತು ದೀರ್ಘವಾದ ಅಧ್ಯಯನದ ಗಂಟೆಗಳ ಅಗತ್ಯವಿದೆ. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ಮಾರ್ಚ್ನಲ್ಲಿ ಮೇಷರಾಶಿಯ ಸ್ಥಳೀಯರು ಸಂಭಾವ್ಯ ಮೂಳೆ ಮತ್ತು ಜಂಟಿ ಸವಾಲುಗಳನ್ನು ಎದುರಿಸಬಹುದು.
ಹೆಚ್ಚಿದ ಚಟುವಟಿಕೆ ಮತ್ತು ಹಳೆಯ ಗಾಯಗಳಿಗೆ ಕಾರಣವಾಗುವ ಅಸ್ವಸ್ಥತೆ ಅಥವಾ ನೋವುಗಳು ಇರಬಹುದು. ಈ ಕಾಳಜಿಗಳನ್ನು ಪರಿಹರಿಸಲು ಸ್ಥಳೀಯರಿಗೆ ಸೌಮ್ಯವಾದ ಸ್ಟ್ರೆಚಿಂಗ್ ವ್ಯಾಯಾಮಗಳಿಗೆ ಆದ್ಯತೆ ನೀಡಲು ಮತ್ತು ಅವರ ದೇಹದ ಸಂಕೇತಗಳಿಗೆ ಪೂರ್ವಭಾವಿಯಾಗಿರಲು ಸಲಹೆ ನೀಡಲಾಗುತ್ತದೆ. ನಿದ್ರೆಯಲ್ಲಿ ಅಡಚಣೆಗಳು ಉಂಟಾಗಬಹುದು, ಇದು ಪ್ರಕ್ಷುಬ್ಧ ರಾತ್ರಿಗಳು ಮತ್ತು ನಿದ್ರಿಸಲು ಕಷ್ಟವಾಗುತ್ತದೆ. ಪೋಷಕರಿಗೆ ಮಾರ್ಚ್ ತಮ್ಮ ಮಕ್ಕಳ ಯೋಗಕ್ಷೇಮದ ಬಗ್ಗೆ ಕಾಳಜಿಯನ್ನು ತರಬಹುದು. ಸಣ್ಣ ಕಾಯಿಲೆಗಳಿಂದ ಭಾವನಾತ್ಮಕ ಸವಾಲುಗಳು ಅಥವಾ ಸಮಯ ಮತ್ತು ಗಮನದಲ್ಲಿ ಹೆಚ್ಚಿದ ಬೇಡಿಕೆಗಳು. ಮಾರ್ಚ್ನ ನಿರಂತರ ಚಟುವಟಿಕೆ ಮತ್ತು ಸಂಭಾವ್ಯ ಸವಾಲುಗಳು ಮೇಷರಾಶಿಯ ಕೆಲವು ಸ್ಥಳೀಯರಲ್ಲಿ ಭಯ ಮತ್ತು ಆತಂಕದ ಭಾವನೆಗಳನ್ನು ಪ್ರಚೋದಿಸಬಹುದು. ಮಾನಸಿಕ ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳಲು ಸಾವಧಾನತೆಯನ್ನು ಅಭ್ಯಾಸ ಮಾಡಲು ಮತ್ತು ಪ್ರೀತಿಪಾತ್ರರು ಅಥವಾ ಮಾನಸಿಕ ಆರೋಗ್ಯ ವೃತ್ತಿಪರರಿಂದ ಬೆಂಬಲವನ್ನು ಪಡೆಯಲು ಅವರನ್ನು ಪ್ರೋತ್ಸಾಹಿಸಲಾಗುತ್ತದೆ. ಮಾರ್ಚ್ ಮಾಸದ ಶುಭ ದಿನಾಂಕಗಳು ಒಂದು, ಏಳು, ಎಂಟು, ಒಂಬತ್ತು, ಹತ್ತು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಬುಧವಾರ ಸಂಜೆ ಕಪ್ಪು ಎಳ್ಳನ್ನು ದಾನ ಮಾಡಲು ದೇವಸ್ಥಾನಕ್ಕೆ ಭೇಟಿ ನೀಡಿ. ವೀಕ್ಷಕರೇ, ಇದಾಗಿತ್ತು ಮೇಷರಾಶಿಯ ಜಾತಕದವರ ಮಾರ್ಚ್ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.